ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಬೂಂದಿ ಮಿಕ್ಸರ್ ಅಥವಾ ಬೂಂದಿ ಖಾರ ಸುಲಭವಾಗಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಬೂಂದಿ ಮಿಕ್ಸರ್ ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಹೇಳ್ಬಿಡ್ತೀನಿ. ಫಸ್ಟು ಕಡಲೆ ಹಿಟ್ಟು, ಕಡಲೆ ಬೀಜ, ಹುರುಗಡಲೆ, ಅವಲಕ್ಕಿ, ಬೆಳ್ಳುಳ್ಳಿ ಮತ್ತು ಮಿಕ್ಸರ್ ಗರಿ ಗರಿಯಾಗಿ ಬರೋದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಕರಿಬೇವಿನ ಸೊಪ್ಪು, ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಖಾರ. ನಾನಿಲ್ಲಿ ಎರಡು ಬೌಲ್ ಆಗುವಷ್ಟು ಕಡಲೆ ಹಿಟ್ಟು, ಮುಕ್ಕಾಲು ಬೌಲಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಹಾಕಿ ಗಂಟಿಲ್ದಿರೋ ಥರ ಕಲಿಸ್ಕೊತಾ ಇದ್ದೀನಿ. ಕಲ್ಸೋಕೆ ಮುಂಚೆ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಜರಡಿ ಹಿಡಿಬೇಕು. ಹಾಗೆ ಜರಡಿ ಹಿಡಿದಾಗ ಬೂಂದಿ ಉದ್ರುದ್ರಾಗಿ ಬರುತ್ತೆ, ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಈ ಥರ ಗಂಟಿಲ್ಲದೆ ಚೆನ್ನಾಗಿ ಕಲಿಸ್ಕೊಬೇಕು.
ಈಗ ಒಂದು ಬಾಣಲೀಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಆ ಎಣ್ಣೆ ಬಿಸಿ ಆದಮೇಲೆ ಕಡಲೆ ಬೀಜ ಹಾಕಿ ತೇಲ್ಸ್ಕೊತಾ ಇದ್ದೀನಿ. ಕಡಲೆ ಬೀಜ ಬಂದು ಚೆನ್ನಾಗಿ ಕ್ರಿಸ್ಪಿ ಆಗಬೇಕು. ನಾನಿಲ್ಲಿ ಒಂದು ಕಪ್ ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜ ಇಷ್ಟಪಡುವಂಥವ್ರು ಇನ್ನೂ ಜಾಸ್ತಿನೇ ಕಡಲೆ ಬೀಜ ಹಾಕ್ಕೊಬೋದು. ಮಿಕ್ಸ್ಚರ್ಗೆ ಕಡಲೆ ಬೀಜ ಇದ್ದಷ್ಟು ಚೆನ್ನಾಗಿರುತ್ತೆ. ಈಗ ಜಜ್ಜಿರುವಂಥ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ತೇಲ್ಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಬೇಕು. ನೋಡಿ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿದೆ ಈಗ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ. ಇವಾಗ ಇದನ್ನು ತೆಗೆದ್ಬಿಟ್ಟು ಒಂದು ಬಟ್ಲಿಗೆ ಹಾಕ್ಕೊತೀನಿ. ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಆಯಿತು. ಈಗ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಒಂದು ಕಪ್ ಹುರ್ಗಡ್ಲೆನ ಈ ಥರ ಎಣ್ಣೆಲಿ ಚೆನ್ನಾಗಿ ಕರ್ಕೊಬೇಕು. ಹುರ್ಗಡ್ಲೆ ಬೇಗ ಬೆಂದೋಗ್ಬಿಡುತ್ತೆ. ನೋಡಿಕೊಂಡು ಉರಿನ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಗಡ್ಲೆನ ತೇಲ್ಸ್ಕೊಬೇಕು. ಈ ಥರ ಜಲ್ರಾದರೆ ಹುರ್ಗಡ್ಲೆ ತೆಗಿಯೋಕ್ಕೆ ಈಸಿ ಆಗುತ್ತೆ. ಈಗ ಸ್ವಲ್ಪ ಅವಲಕ್ಕಿ ತೇಲಿಸ್ತಾ ಇದ್ದೀನಿ. ಕೆಲವೊಬ್ಬರು ಅವಲಕ್ಕಿ ಹಾಕಲ್ಲ, ಅವಲಕ್ಕಿ ಇಷ್ಟಪಡೋರು ಹಾಕ್ಬೋದು. ಈಗ ನಾನು ಮುಂಚೆನೇ ಕಲಸಿಟ್ಕೊಂಡಿದ್ವಲ್ಲ ಕಡಲೆ ಹಿಟ್ಟಿಂದ ಬೂಂದಿ ಹಾಕ್ಕೋತಾ ಇದ್ದೀವಿ ನೋಡಿ. ಈಗ
ನಮ್ಮ ಮನೆಯಲ್ಲಿ ಯಾವುದು ಬೂಂದಿ ಮಾಡೋಕ್ಕೆ ಅಂತ ಜಾಲರ ಸಪ್ರೇಟಾಗಿರಲಿಲ್ಲ. ಕೊಬ್ಬರಿ ತುರಿಯೋಕ್ಕೆ ಅಂತ ಆವಾಗ ತುರಮಣಿನ ಬಂದು ತಟ್ಟೆಯಲ್ಲೇ ಮಾಡಿಸ್ಕೊಳ್ಳೋರು. ಆ ಥರ ತಟ್ಟೆನ ಉಪಯೋಗಿಸಿ ನಾನು ಇವತ್ತು ಬೂಂದಿ ಮಾಡ್ತಿರೋದು. ವಿಡಿಯೋದಲ್ಲಿ ಕಾಣಿಸ್ತಿದೆ ಅನ್ಕೋತೀನಿ ನೋಡ್ರಿ. ಕಾಣಿಸಿಲ್ಲ ಅಂದರೆ ಸೈಡಲ್ಲಿ ಫೋಟೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇದರಿಂದ ಕೂಡ ಬೂಂದಿ ಚೆನ್ನಾಗಿ ಮಾಡ್ಬೋದು. ನೋಡ್ತಿದ್ದೀರಾ, ಈಗ ಕಲಸಿರುವಂಥ ಹಿಟ್ಟನ್ನ ಈ ತಟ್ಟೆ ಒಳಗಡೆಗೆ ಹಾಕಿ ಲೈಟಾಗಿ ಟ್ಯಾಪ್ ಮಾಡಿದ್ರೆ ಸಾಕು. ಜಾಸ್ತಿ ಜೋರಾಗೂ ಟ್ಯಾಪ್ ಮಾಡೋ ಅವಶ್ಯಕತೆ ಇರಲ್ಲ. ಚೆನ್ನಾಗಿ ಬರುತ್ತೆ ಬೂಂದಿ. ನಿಮ್ಮನೇಲೂ ಈ ಥರ ತಟ್ಟೆಯಲ್ಲಿ ಏನಾದರೂ ಕೊಬ್ಬರಿ ತುರಿಯೋದಿದ್ದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ.
ಉರಿನ ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಬೂಂದಿ ಕಾಳು ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಿದ್ದಂಗೆ ಸ್ಟವ್ ಆಫ್ ಮಾಡಿಕೊಂಡು ತೆಗೆದಿಟ್ಕೋಬೇಕು ಕಾಳನ್ನ. ಇನ್ನೊಂದು ಸತಿ ಬೂಂದಿ ಹಾಕೋವಾಗೂ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಇವಾಗ ಎಣ್ಣೆ ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದ್ದರೆ ಬೂಂದಿನೂ ಉದುರುದ್ರಾಗಿ ಚೆನ್ನಾಗಿ ಬರ್ತವೆ. ಈ ಪ್ರಾಸೆಸ್ನ ಸ್ವಲ್ಪ ಪೇಷನ್ಸಿಂದನೇ ಮಾಡ್ಕೋಬೇಕು. ಹೊರಗಡೆಯಿಂದ ನಾವು ಯಾವ ಥರ ಮಿಕ್ಸ್ಚರ್ ಬೇಕಾದರೂ ತಂದು ತಿನ್ಬೋದು, ಬಟ್ ಅದೇನು ಅಷ್ಟು ಹೆಲ್ತಿನೂ ಇರಲ್ಲ ಅಲ್ವಾ? ಮನೆಯಲ್ಲೇ ಮಾಡ್ಕೊಂಡು ತಿಂದಷ್ಟು ಹೆಲ್ತಿನೂ ಇರಲ್ಲ ಮತ್ತು ತೃಪ್ತಿನೂ ಇರಲ್ಲ. ನಾವು ನಮ್ಮನೆಯವ್ರಿಗೋಸ್ಕರ ಮಾಡಿದ್ವಿ ಅನ್ನೋ ಖುಷಿನೇ ಜಾಸ್ತಿ ಇರುತ್ತೆ. ಹಾಗಂತ ಎಲ್ಲ ಸ್ನ್ಯಾಕ್ಸ್ನೂ ನಾವು ಮನೆಯಲ್ಲೇ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಆಗೋವನ್ನಾದರೂ ಅವಾಗವಾಗ ಟ್ರೈ ಮಾಡ್ಬೋದಲ್ವಾ? ಈಗ ನಾವು ಮುಂಚೆನೇ ತೇಲ್ಸಿಟ್ಕೊಂಡಿರುವಂಥ ಎಲ್ಲ ಪದಾರ್ಥಕ್ಕೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಮತ್ತು ಉಪ್ಪು ಹಾಕಿ ಬೆರೆಸ್ಕೋಬೇಕು. ನೋಡಿದ್ರಾ, ಈಗ ಬೂಂದಿ ಮಿಕ್ಸ್ಚರ್ ರೆಡಿ ಆಗೋಯ್ತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.